ಸೋನ್ಸು ದಿನಾಂಕ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ತರಂದು ಈ ಹಿಂದಿನ ಪಾಲಿಕೆ ಆಯುಕ್ತರ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಖರೀದಿ ಪತ್ರವನ್ನು ಪರಿಶೀಲಿಸಲಾಗಿ ಅರ್ಬನ್ ಲ್ಯಾಂಡ್ ಸೀಲಿಂಗ್ ಕಾಯ್ದೆ ಅಡಿ ಜಿಲ್ಲಾಧಿಕಾರಿಗಳ ಆದೇಶ ಬಗ್ಗೆ ಉಲ್ಲೇಖಿಸಿರುವ ಕಾರಣ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಸದರಿ ಆಸ್ತಿಗಳು ಅರ್ಬನ್ ಲ್ಯಾಂಡ್ ಸೀಲಿಂಗ್ ಅಡಿ ವ್ಯಾಪ್ತಿಗೆ ಇರುವ ಬಗ್ಗೆ ಮಾರ್ಗದರ್ಶನ ನೀಡುವಂತೆ ಉಲ್ಲೇಖ ಮೂರರನ್ನು ಕೋರಲಾಗಿರುತ್ತದೆ ಮುಂದರೆ ಸಲ್ಲಿಸಿದ ದೇರ್ಮಲ್ ದೇರ್ ಇಟ್ ಅಮಲ್ಗೇಟೆಡ್ ಟುಗೆದರ್ ದೇರ್ಗಮೇಶನ್ ಥ್ರೀ ಸಪರೇಟ್ ಇದ್ದಾಗ ಒಂದೇ ಬಿಲ್ಡಿಂಗ್ ಕಟ್ಟೋದು ಬರಲ್ಲೇ ಕಾರಣಿಂಗ್ ಅರ್ಬನ್ ಲ್ಯಾಂಡ್ ಇದೆ ಆಗಿದೆ ಈಗ ನಿಮ್ಗೆ ಏನ್ ಸಂಬಂಧಿಂಗ್ ಸೊ ಮೆನಿಂಗ್ ಯಾರು ಯಾರು ಪ್ಲಾನಿಂಗ್ ಅಥಾರಿಟಿ ಯಾರು ಕೊಡಬೇಕು

thank yeah. you